ನಮಸ್ಕಾರ ಸ್ನೇಹಿತರೆ, ದೀಪದ ಸಂಘ ಮಾಡಿದವರು ಬೆಳಕಿನಲ್ಲಿ ಸುಖವಾಗಿರುತ್ತಾರೆ. ದೀಪದ ಸಂಘ ಮಾಡಲಾರದವರು ಕತ್ತಲೆಯಲ್ಲಿ ಕಷ್ಟಪಡಬೇಕಾಗುತ್ತದೆ. ದುಷ್ಟರ ಮತ್ತು ಸರ್ಪದ ಆಯ್ಕೆ ಬಂದಾಗ ಸರ್ಪವನ್ನೇ ಆಯ್ಕೆ ಮಾಡಿ, ಏಕೆಂದರೆ ಸರ್ಪ ತನ್ನ ರಕ್ಷಣೆಗಾಗಿ ಮಾತ್ರ ಕಚ್ಚುತ್ತದೆ. ಆದರೆ ದುಷ್ಟರು ಇಡೀ ತನ್ನ ಕುಟುಂಬ ಅಷ್ಟೇ ಅಲ್ಲ, ಅದಕ್ಕೆ ಸಂಪರ್ಕ ಮಾಡಿದ ಮತ್ತು ಸಮಾಜದ ತುಂಬ ವಿಷ ಕಾರುತ್ತಾರೆ. ಒಬ್ಬ ವ್ಯಕ್ತಿಯ ಕೈ ಸ್ವಚ್ಛ ಇದ್ದರೆ ವ್ಯವಹಾರಕ್ಕೆ ತೊಂದರೆ ಇಲ್ಲವಂತೆ. ನಾಲಿಗೆ ಸ್ವಚ್ಛ ಇದ್ದರೆ ಸ್ನೇಹ ಸಂಬಂಧಗಳಿಗೆ ತೊಂದರೆ ಇಲ್ಲವಂತೆ. ಮನಸ್ಸು ಸ್ವಚ್ಛ ಇದ್ದರೆ ಪ್ರೀತಿ ವಿಶ್ವಾಸಗಳಿಗೆ ತೊಂದರೆ ಇಲ್ಲವಂತೆ. ಈ ಮೂರು ಸ್ವಚ್ಛ ಇದ್ದರೆ ಜೀವನದಲ್ಲಿ ಯಾವುದಕ್ಕೂ ತೊಂದರೆ ಇಲ್ಲವಂತೆ. ಹಣದ ಮೇಲೆ ಆಸೆ ಅತಿಯಾದಷ್ಟು ಆರೋಗ್ಯ, ಸಂಬಂಧ, ಪ್ರೀತಿ, ಪ್ರೇಮ, ಪರೋಪಕಾರ ಎಲ್ಲವೂ ನಮ್ಮ ನಮ್ಮಿಂದ ದೂರವಾಗುತ್ತದೆ. ಬದುಕೆಂಬುದು ಕಷ್ಟ, ಸುಖ, ನೋವು, ನಲಿವು ಎನ್ನುವ ಸಮಸ್ಯೆಗಳ ಸಾಗರದಲ್ಲಿ ಚಲಿಸುವ ದೋಣಿ. ಬೇರೆ ಯಾರೋ ಚಲಾಯಿಸಿ ದಡ ಸೇರಿಸುವರೆಂಬ ಭ್ರಮೆ ಬೇಡ. ನಮ್ಮ ದೋಣಿಗೆ ನಾವೇ ನಾವಿಕರು. ನಮ್ಮ ಭಾವನೆಗಳು ಬಹಳ ಮುಖ್ಯ, ಏಕೆಂದರೆ ಅವು ನಮ್ಮ ಹೃದಯದ ಅಂತರಾಳದಿಂದ ಬರುತ್ತವೆ. ನಾವು ಪ್ರತಿಕ್ರಿಯಿಸಿದರೆ ಅವು ಬೆಳೆಯುತ್ತವೆ, ನಾವು ತಿರಸ್ಕರಿಸಿದರೆ ಸಾಯುತ್ತವೆ ಮತ್ತು ಗೌರವಿಸಿದರೆ ನಮ್ಮೊಡನೆ ಸದಾ ಇರುತ್ತವೆ. ಸಮಸ್ಯೆಗಳಿಗೆ ಸೋಲುವ ಬದಲು ಸಮಸ್ಯೆಗಳ ಬಗ್ಗೆ ಯೋಚಿಸುವ ರೀತಿ ಬದಲಾದರೆ ಕಷ್ಟಗಳಾಗ ಕಷ್ಟಗಳಾಗಲಿ ಸಮಸ್ಯೆಗಳಾಗಲಿ ಯಾವುದೇ ಯಾವುದೂ ದೊಡ್ಡದಾಗಲ್ಲ.